ಭಾರತೀಯ ಜವಾನ್ ಕಿಸಾನ್ ಪಾರ್ಟಿಯಿಂದ ನಾಮಿನೇಷನ್ ಮಾಡಿದ್ದೀವಿ ಈ ಪಾರ್ಟಿ ನಮ್ಮದು ಎಲ್ಲ ಮಾಜಿ ಸೈನಿಕರ ಪಾರ್ಟಿ ಈ ಒಂದು ಜೈ ಜವಾನ್ ಜೈ ಕಿಸಾನ್ ಅನ್ನುವಂಥ ಉದ್ಘೋಷದ ಅದರ ಮೇಲೆ ನಾವು ಈ ಪಾರ್ಟಿನ ತಯಾರು ಮಾಡಿದ್ದೀವಿ ಯಾಕಪ್ಪ ಅಂದರೆ ನಮ್ಮ ಜನರಿಗೆ ಬಡ ಜನರಿಗೆ ವಿದ್ಯಾವಂತ ಹುಡುಗರು ತಿರ್ಗಡಾಗುತ್ತೆ ಅವ್ರಿಗೆ ಏನು ಜಾಬ್ಗಳು ಸಿಗ್ತಾಯಿಲ್ಲ ಆಮೇಲೆ ರೈತರಿಗೆ ಯಾವುದೇ ಥರದ ಸಮಸ್ಯೆಗಳು ಇದ್ದರೆ ಅನ್ನೋದನ್ನು ಸರ್ಕಾರ ಪರಿಹಾರ ಮಾಡ್ತಾ ಇಲ್ಲ ನಮ್ಮ ಮಾಜಿ ಸೈನಿಕರ ಪ್ರಾಬ್ಲಮ್ಸ್ಗಳನ್ನು ನಾವು ಕೇಳ್ತಾ ಇಲ್ಲ ಅದಕ್ಕಾಗಿ ಈ ಪಾರ್ಟಿನ ಕಟ್ಟಿವಿ ಇನ್ನು ಮುಂದೆ ಏನಾಯ್ತು ನಾವು ಜನರಿಗಾಗಿ ರೈತರಿಗಾಗಿ ನಮ್ಮ ಯೋಧರಿಗಾಗಿ ಹೋರಾಡುವಂಥ ಕೆಲಸ ಮಾಡಬೇಕು ಮಾಡಬೇಕು ಅನ್ನೋ ಉದ್ದೇಶದಿಂದ ಈ ಪಾರ್ಟಿ ಕಟ್ಟಿ ಇದು ಮಾಡ್ತಾಯಿದ್ವಿ ಯಾವುದೇ ಪಾರ್ಟಿ ಇದ್ದರೂ ಈ ಇನ್ನು ಮುಂದೆ ನಾವು ಪ್ರೆಷರ್ ರೈಸ್ ನಮಗೆ ಬರುವ ಥರ ಮಾಡುವಂಗಿಲ್ಲ ಯಾಕಂದರೆ ಈಗಾಗಲೇ ಎಲ್ರಿಗೂ ಮನವಿ ಸಲ್ಲಿಸಿ ಸಲ್ಲಿಸಿ ಎಲ್ರಿಗೂ ಸಾಕಾಗಿ ಹೋಗ್ಬಿಟ್ಟಿದೆ ಯಾರೂ ಅದನ್ನು ಕೇರ್ ಮಾಡ್ತಾಯಿಲ್ಲ ನಾನು ನಾವು ಇಪ್ಪತ್ತು ವರ್ಷ ಮೂವತ್ತು ವರ್ಷ ಅಲ್ಲಿ ದೂರದ ಬಂದು ಈಗ ಅದನ್ನೇ ಅರ್ಥ ಮಾಡಿಕೊಂಡು ನಾವು ಇನ್ನು ಜನರ ಸೇವೆ ಮಾಡಬೇಕು ಜನರ ಜೊತೆ ಇರಬೇಕು ರೈತರ ಜೊತೆ ಇರಬೇಕು ಅನ್ನೋ ಮನೋಭಾವನೆಯಿಂದ ಈ ಪಾರ್ಟಿ ಕಟ್ಟಿದ್ದು ಯಾವುದೇ ಥರದ ಪ್ರೆಷರ್ಗೆ ನಾವು ಇನ್ನು ಯಾವುದೇ ಪಾರ್ಟಿ ಇರಲಿ ನಾವು ಅದನ್ನು ಎಕ್ಸೆಪ್ಟ್ ಮಾಡ್ತೀವಿ ಹೆಸರು ನಾನು ಕುಲ್ಲಪ್ಪ ಚೌಹಾಣ್ ನಾಗಠಾಣು ಜೀರೋ ಫೋರ್ ಬಿಜಾಪುರ್ನಿಂದ ಎಂ ಪಿ ಕ್ಷೇತ್ರಕ್ಕೆ ನಾನು ನಾಮಿನೇಷನ್ ಮಾಡಿದ್ದೆ ಮೊದಲನೇದಾಗಿ ಮಾಧ್ಯಮ ಎಲ್ಲ ಮಾಧ್ಯಮದ ಬಿಜಾಪುರ ಜಿಲ್ಲೆಯ ಎಲ್ಲ ಮಾಧ್ಯಮದವರಿಗೆ ನಮಸ್ಕಾರಗಳು ಇವತ್ತು ಭಾರತೀಯ ಜವಾನ್ ಕಿಸಾನ್ ಪಾರ್ಟಿಯಿಂದ ನಮ್ಮ ಕ್ಯಾಂಡಿಡೇಟ್ ಪುಳ್ಳಪ್ಪ ಅವರು ನಾಮಿನೇಷನ್ ಮಾಡಿ ಜಸ್ಟ್ ಈಗ ಹೊರಗಡೆ ಬಂದವು ಈಗ ಮುಂದೆಂದು ನಮ್ಮ ಪುಳ್ಳಪ್ಪ ಅವರ ಇಡೀ ನಮ್ಮ ಬಿಜಾಪುರ ಜಿಲ್ಲೆಯ ಜನಸಾಮಾನ್ಯರು ಹಾಗೂ ಮಾಜಿ ಸೈನಿಕರು ಹಾಗೂ ಎಲ್ಲ ಕಾರ್ಮಿಕರು ಯುವ ನಾಯಕರು ಯುವಜನತೆ ಎಲ್ಲರೂ ಸಪೋರ್ಟ್ ಮಾಡ್ತೀವಿ ಅಂತ ನಮಗೆ ಎಲ್ಲ ಭರವಸೆ ಪಟ್ಟಿದ್ದಾರೆ ಅದರಂತೆ ನಾವು ಕುಳ್ಳಪ್ಪ ಅವರಿಗೆ ಆಸೆ ತರಬೇಕಾಗಿದೆ ಜನ ಬೆಂಬಲ ಸಾಕಷ್ಟು ಇದೆ ಅದರಂತೆ ಈಗಾಗಲೇ ನಮ್ಮ ಎಷ್ಟೋ ಸೈನಿಕರಿಗೆ ಸಮಸ್ಯೆ ಆಗಲಿ ಆನಂತರ ರೈತರದ ಸಮಸ್ಯೆ ಆಗಲಿ ಏಳ್ನೂರು ಜನ ದೆಹಲಿಯಲ್ಲಿ ಸತ್ವಾದರು ಅದರ ಬಗ್ಗೆ ಸರ್ಕಾರ ಎಚ್ಚೆತ್ತುಕೊಳ್ಳಲಿಲ್ಲ ಸೈನಿಕರಿಗೆ ಸುಮಾರು ಇಪ್ಪತ್ತು ವರ್ಷದಿಂದ ನಾವು ದೆಹಲಿಯಲ್ಲಿ ಬೆಂಗಳೂರಿನಲ್ಲಿ ಎಲ್ಲ ಕಡೆ ಹೋರಾಟ ಮಾಡ್ಕೋತ ಬಂದೆವು ಆನಂತರ ಬಾಕಿ ಸಾಕಷ್ಟು ಯುವಜನತೆಗೆ ಬೇರೋಜ್ಗಾರ ಆಡ್ತಾ ಇದ್ದಾರೆ ಅವು ಎಲ್ಲ ಮಧ್ಯ ನಜರ ಇಟ್ಟು ಇವತ್ತು ನಾವು ಕ್ಯಾಂಡಿಡೇಟ್ ಇಳಿಸಬೇಕಾಗಿದೆ ಇಳಿ ಇಳಿಸಿದ್ದೇವೆ ನಾವು ಜನಸಾಮಾನ್ಯರಲ್ಲಿ ಕೇಳ್ಕೊಳ್ಳೋದು ಒಂದೇ ಪಳ್ಳಪ್ಪ ಅವರಿಗೆ ಆಸ್ ತಂದರೆ ನಾವು ಬಿಜಾಪುರ್ಗೆ ಎಲ್ಲ ರೀತಿಯಿಂದ ಜನಸಾಮಾನ್ಯರಿಗೆ ಸೌಲಭ್ಯಗಳನ್ನು ಕೊಡ್ತೇವೆ ಎಂದು ಭರವಸೆ ನೀಡುತ್ತೇವೆ ಹೆಸರು ನಾನು ಮಾಜಿ ಸೈನಿಕ ಉತ್ತರ ಕರ್ನಾಟಕದ ಗೌರವ ಹಾಗೂ ಭಾರತೀಯ ಜವಾನ್ ಕಿಸಾನ್ ಪಾರ್ಟಿ ವೈಸ್ ಪ್ರೆಸಿಡೆಂಟ್